ನಮಸ್ಕಾರ ಪ್ರಿಯ ವೀಕ್ಷಕರೇ, Baba Hakim Karnataka ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಹೊಟ್ಟೆಯಲ್ಲಿ ಮದ್ದು ಹಾಕಿ ಹೊಟ್ಟೆಯಲ್ಲಿ ಮದ್ದು ಹಾಕ್ತಾರೆ, ಇದೆಲ್ಲ ಕೇಳಿರ್ಬೋದು ನೀವೆಲ್ಲ. ನನಗೆ ಹೊಟ್ಟೆಯಲ್ಲಿ ಯಾರೋ ಮಾಟ ಮಾಡಿಸಿದ್ದಾರೆ ಅದು ಇದು ಅಂತ ಕೇಳಿರ್ಬೋದು. ಈ ನಿಜವಾಗ್ಲೂ ಹೊಟ್ಟೆಯಲ್ಲಿ ಮದ್ದು ಹಾಕ್ತಾರಾ? ಏನಿದು ಮೂಢನಂಬಿಕೆನಾ? ಏನೋ ಒಬ್ಬರು ಬಾಯಿಂದ ಒಬ್ಬರು ಕೇಳ್ಕೊಂತ ಬಂದಿದ್ದೆ ಈವರೆಗೂ ಈ ಪದ್ಧತಿ ಮುಂದೆ ನಡೀತಾ ಇದ್ದೇನೆ. ಇದು ಎಷ್ಟು ಸತ್ಯ? ಇದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕಂತಿದ್ದೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ಮಾ ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದ್ರೆ, ಪ್ರತಿಯೊಬ್ಬರಿಗೆ ನಿಜವಾದ ಜ್ಞಾನ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ನನ್ನ ಅಲ್ಪ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ ವೀಕ್ಷಕರೇ. ಹೊಟ್ಟೆಯಲ್ಲಿ ಮದ್ದು ಇದು ಸತ್ಯನಾ? ಹೌದು, ನೂರಕ್ಕೆ ನೂರು ಸತ್ಯ. ಈ ಕೆಲವೊಬ್ಬರೆಲ್ಲ ಹೇಳ್ತಾರೆ ಅದೆಲ್ಲ ಮೂಢನಂಬಿಕೆ ಅದು ಇದು ಅಂತೇಳಿ, ಬಟ್ ಹಾಗಿಲ್ಲ, ನೂರಕ್ಕೆ ನೂರು ಸತ್ಯ. ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ಅಷ್ಟಾಂಗ ಹೃದಯ, ಈ ಮೂರು ಬೃಹತ್ ಗ್ರಂಥಗಳು ಇವು ಆಯುರ್ವೇದದ. ಇದರಲ್ಲಿ ಸಂಪೂರ್ಣವಾದ ವಿಷಯವಿದೆ. ಅಗಾಧ ತಂತ್ರ ಅಂಥೇಳಿ ಒಂದು ಬರುತ್ತೆ ವೀಕ್ಷಕರೇ. ಅಗಾಧ ತಂತ್ರದಲ್ಲಿ ಪ್ರಾಣಿಗಳ ವಿಷ ಹಾಗೂ ಕ್ರಿಮಿ ಜಂತುಗಳ ವಿಷದ ಬಗ್ಗೆ ಉಲ್ಲೇಖವಿದ್ದರೆ, ಇನ್ನೊಂದು ಕಡೆ ಗರ ವಿಷ. ಗರ ವಿಷ ಅಂದರೆ ಒಬ್ಬ, ಅದರ ಎಕ್ಸ್ಪ್ಲನೇಷನ್ ಹೇಗಿದೆ ಅಂದರೆ, ಅಷ್ಟಾಂಗ ಹೃದಯದಲ್ಲಿ ಒಬ್ಬ ದುಷ್ಟ ಸ್ತ್ರೀಯು ಪುರುಷನನ್ನು ವಶ ಮಾಡಿಕೊಳ್ಳೋಗೋಸ್ಕರ ತನ್ನ ರೇತಸ್ಸಿನಲ್ಲಿ ಕೆಲವೊಂದು ಮಾದಕ ದ್ರವ್ಯಗಳನ್ನು ಮಿಶ್ರಣ ಮಾಡಿ ಹೊಟ್ಟೆಯಲ್ಲಿ ಕೊಡ್ತಾಳೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಉಲ್ಲೇಖ ನಿಮಗೆ ಅಷ್ಟಾಂಗ ಹೃದಯದಲ್ಲಿ ಸಿಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ಅದೆಲ್ಲ ಇಲ್ಲ ಅಂಥೇಳಿ, ಬಟ್ ಆಯುರ್ವೇದ ಗ್ರಂಥಗಳಲ್ಲಿ ಇದರ ಸ್ಪಷ್ಟವಾದ ಉಲ್ಲೇಖವಿದೆ ವೀಕ್ಷಕರೇ. ಈಗ ಹೊಟ್ಟೆಯಲ್ಲಿ ಕೈ ಮದ್ದು ಹೇಗೆ ಹಾಕ್ತಾರೆ, ಹಾಕೋಕ್ಕೆ ಕಾರಣ ಏನು? ಈಗ ನಾವು ಯಾರಿಗಾದರೂ ಎದುರಾಗಿರ್ತೀವಿ, ಒಬ್ಬ ಮನುಷ್ಯ ಅಂದರೆ ಶತ್ರುಗಳು ಇರೋದು ಸಾಮಾನ್ಯ. ನಮ್ಮನ್ನು ಬಹಳ ಕಡೆಯಿಂದ ಸೋಲಿಸಲು ಪ್ರಯತ್ನ ಮಾಡಿದಾಗ ಹಾಗೆ ನಮಗೆ ಸೋಲು ಉಣ್ಣದೇ ಆಗದೇ ಇದ್ದ ಪಕ್ಷದಲ್ಲಿ ಆ ಸಮಯದಲ್ಲಿ ಊಟದಲ್ಲಿ ಯಾರಿಗೂ ಗೊತ್ತಾಗದಂತೆ ಅದನ್ನು ಕೊಡ್ತಾರೆ. ಸರ್, ಊಟದಲ್ಲಿ ಮಿಕ್ಸ್ ಮಾಡಿದರೆ ಮತ್ತೆ ಇದು ನಮಗೇನು ಗೊತ್ತಾಗೋದಿಲ್ಲ. ಇಲ್ಲ, ನೂರಕ್ಕೆ ನೂರು ಗೊತ್ತಾಗೋದಿಲ್ಲ. ಏನಕ್ಕಂದ್ರೆ ಅದರಲ್ಲಿ ಉಪಯೋಗ ಮಾಡುವಂಥ ವನಸ್ಪತಿಗಳೆಲ್ಲ ಹೇಗಿರ್ತಾವಂದರೆ ಅದರ ಟೇಸ್ಟ್ ಸಮೇತ ಇರೋದಿಲ್ಲ. ಕೆಲವೊಂದು ವಿಷಯಗಳಿದ್ದಾವೆ, ನಾನು ಈ ವಿಡಿಯೋ ಮುಖಾಂತರ ನಾನು ಹೇಳಲು ಇಷ್ಟಪಡೋದಿಲ್ಲ. ಅದರ ಟೇಸ್ಟು ನಿಮಗೆ ಗೊತ್ತಾಗೋದಿಲ್ಲ. ಇದನ್ನು ನಮ್ಮ ವಿಶೇಷವಾಗಿ ನಾವು ಮಾಂಸಾಹಾರಿಗಳಾಗಿದ್ದರೆ ನಮಗೆ ಮಾಂಸದ ಜೊತೆ ಮಿಶ್ರಣ ಮಾಡಿ ಕೊಡ್ತಾರೆ. ಇದು ಕೊಟ್ಟಾಗ ನಾವು ತಿನ್ನೋ ತಿಂತೀವಿ, ಇದರ ಫಲ ಮೂರು ತಿಂಗಳ ನಂತರ ನಮ್ಮ ಮೇಲೆ ಪ್ರಭಾವ ಬೀಳುತ್ತೆ. ಇದನ್ನು ಯಾರು ಅತಿ ಹೆಚ್ಚು ಹಾಕ್ತಾರೆ? ಇದು ಅತಿ ಹೆಚ್ಚು ಹಾಕೋರು ಯಾರಪ್ಪ ಅಂದ್ರೆ ನಮಗೆ ಆಪ್ತ ಶತ್ರುಗಳು ಮಾತ್ರ ಈ ಕ್ರಿಯೆಯನ್ನು ಮಾಡ್ತಾರೆ. ಈಗಲೂ ಆ ಕ್ರಿಯೆ ನಡೀತಾ ಇದೆ. ಇನ್ನು ಕೆಲವೊಬ್ಬರು ಆ ಕ್ರಿಯೆಗಳಿಲ್ಲ ಇಲ್ಲ ಅಂಥೇಳಿ ಒಬ್ಬರು ವಾದ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಐದಾವೆ ಅಂತೇಳಿ ವಾದ ಮಾಡ್ತಾರೆ. ಬಟ್ ನಂದು ನಾನು ಆಯುರ್ವೇದ ಗ್ರಂಥಗಳನ್ನು ಮಾತ್ರ ನಂಬಾತ. ಆ ಗ್ರಂಥದಲ್ಲಿ ಸ್ಪಷ್ಟವಾದ ಉಲ್ಲೇಖ, ಹೊಟ್ಟೆಯಲ್ಲಿ ಮದ್ದು ಹಾಕೋದು, ಕೈ ಮಸುಕು ಹಾಕೋದು, ಈ ಥರದ ಉಲ್ಲೇಖವಿದೆ.
ಅಲ್ರಿ, ಹೊಟ್ಟೆಯಲ್ಲಿ ಮದ್ದು ಹಾಕಿದ್ರೆ ನಾವು ಹೆಂಗೆ ಕಂಡುಹಿಡ್ಕೋಬೇಕು? ನೀವೆಲ್ಲ ನೋಡಿರ್ಬೋದು, ಫೇಸ್ಬುಕ್ನಾಗ ಯೂಟ್ಯೂಬ್ನಾಗ ಒಂದು ಫುಲ್ಲು ಟ್ರೆಂಡ್ ಇದೆ, ಹೊಟ್ಟೆಯಲ್ಲಿ ಮದ್ದು ಹಾಕಿದರೆ ನುಗ್ಗೆ ಸೊಪ್ಪನ್ನು ಹರಿದು ಕೈಯಲ್ಲಿ ಹಾಕಿದಾಗ ಅದು ಗಟ್ಟಿಯಾಗುತ್ತೆ ಅಂಥೇಳಿ. ವೀಕ್ಷಕರೇ, ಆ ಪದ್ಧತಿ ಏನಿದೆಯಲ್ಲ ಶುದ್ಧ ಸುಳ್ಳು. ನಮ್ಮ ಶರೀರ ಯಾವತ್ತಿಗೂ ಉಷ್ಣವಾಗಿರುತ್ತೆ. ತಣ್ಣ ಆದ್ನಪರ ಮನುಷ್ಯ ಸತ್ತೋಗ್ಬಿಡ್ತಾನೆ, ಉಷ್ಣವಾಗಿರುತ್ತೆ. ಆ ಕಾರಣಕ್ಕೆ ಆ ನುಗ್ಗೆ ಸೊಪ್ಪಿನಲ್ಲಿ ಆ ಗಟ್ಟಿ ಮಾಡುವಂಥ ಆ ಶಕ್ತಿ ಇದೆ. ಆ ಕಾರಣಕ್ಕೆ ನಮ್ಮ ಕೈಯಲ್ಲಿ ಗಟ್ಟಾಗುತ್ತೆ. ಮತ್ತು ಹೇಗೆ ಇದನ್ನು ತಿಳ್ಕೊಳೋದು ನಾವು? ಇದನ್ನು ತಿಳ್ಕೊ ತಿಳ್ಕೊಬೇಕಂದ್ರೆ ಮೂರು ಲಕ್ಷಣಗಳು ನಮಗೆ ಕರೆಕ್ಟ್ ಗೊತ್ತಾದರೆ ಇದು ನಮ್ಮ ಹೊಟ್ಟೆಯಲ್ಲಿ ಮದ್ದಾಗಿದೆ ಅಂತ ಅರ್ಥ. ಉದಾಹರಣೆ, ನೀವೆಲ್ಲ ಇದು ಮನೆಯಲ್ಲಿ ಇದೆಲ್ಲ ವರ್ತನೆಗಳೆಲ್ಲ ನೋಡಿರ್ಬೋದು. ಒಂದು ಚಲೋ ಇರ್ತಾನೆ ಒಬ್ಬ ಮನುಷ್ಯ, ಆತ ಆಟೋಮೆಟಿಕ್ಕಾಗಿ ಆತನಿಗೆ ಒಂದು ತಿಂಗಳ ಎರಡು ತಿಂಗಳಲ್ಲಿ ಆತನ ಬಿಹೇವಿಯರ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಮಾತು ಮಾತಿಗೆ ಸಿಟ್ಟಿಗೆ ಬರೋದು, ಒಬ್ಬೊಬ್ಬರ ಮೇಲೆ ಈ ಥರದ ಮಾತಾಡೋದು, ಮನಸ್ಸು ಮುರಿದು ಹೋಗೋ ಥರ ಮಾತಾಡೋದು. ಅದಾದಮೇಲೆ ಆತ ಸದಾ ಟೆನ್ಷನಲ್ಲಿ ಇರ್ತಾನೆ, ಯಾವುದಾದ್ರೂ ಒಂದು ಟೆನ್ಷನ್. ಆಮೇಲೆ ಅವನಿಗೆ ನೀವು ಒಳ್ಳೆಯ ಮಾತನ್ನು ಹೇಳಿದ್ರೂ ಆತ ಅರ್ಥ ಮಾಡಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ನೀವೆಲ್ಲ ಕೇಳ್ಬೋದು ಅಲ್ರಿ, ಇದು ಡಿಪ್ರೆಷನ್ ಅಂತೇಳಿ. ಹೌದು ವೀಕ್ಷಕರೇ, ಡಿಪ್ರೆಷನ್ ಡಿಪ್ರೆಷನ್ ಎಂಬ ಪದ ಯಾವಾಗಿಂದ ಬಂತು? ಇದು ಇದು ಪಂದಿ ಬಂದಿದ್ದು ಪದ ಇತ್ತೀಚೆಗೆ ಬಂದಿತ್ತು. ಆದರೆ ಹೊಟ್ಟೆಯಲ್ಲಿ ಮದ್ದು ಹೋಗೋ ಕಾರಣಕ್ಕೆ ನಮ್ಮ ಆಯುರ್ವೇದದಲ್ಲಿ ಸಪ್ತಧಾತುಗಳಿವೆ. ರಸ, ರಕ್ತ, ಮಾಂಸ, ಅಸ್ಥಿ, ಮೇಜ, ಮಜ್ಜ, ಶುಕ್ರ. ಈ ಓಟು ಧಾತುಗಳ ಸಾರ ಓಜ ಧಾತು. ನಮಗೆ ಹೊಟ್ಟೆಯಲ್ಲಿ ಮದ್ದು ಬಿದ್ದಾಗ ನಮ್ಮ ಕೈಯಲ್ಲಿ ಆಗೋದೇ, ಅದು ಕೆಲಸ ಮಾಡೋದೇ ಮಜ್ಜಾಧಾತು ಮತ್ತು ರಸಧಾತು ಏನೇನು ಮಾಡುತ್ತೆ. ಈ ರಸಧಾತು ಅಂದರೆ ಏನು? ಪ್ಲಾಸ್ಮಾ. ಈಗಿನ ಆಡು ಭಾಷೆಯಲ್ಲಿ ಪ್ಲಾಸ್ಮಾ. ಮಜ್ಜಾಧಾತು ಅಂದರೆ ಇದೇ ನಮ್ಮ ಮೆದುಳು ಮತ್ತು ಕಣ್ಣು. ಇಡೀ ನಮ್ಮ ಬಾ ಮೆದ್ ಇಡೀ ನಮ್ಮ ಶರೀರವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಕೇವಲ ಮೆದುಳಿಗಿದೆ. ಸೊ ಆ ಮದ್ದು ಏನಿದಿಲ್ಲ, ನಮ್ಮ ಮೆದುಳಿನ ಮೇಲೆ ಕೆಲಸ ಮಾಡಿದ ಮೇಲೆ ನಾವು ಹುಚ್ಚುಸ್ ಥರ ಬಿಹೇವಿಯರ್ ಮಾಡ್ತೀವಿ. ಇನ್ನೂ ಒಂದು, ಅವನಿಗೆ ಹೊಟ್ಟೆ ಹಸಿವು ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಯಾವ ಮನುಷ್ಯನಿಗೆ ಹೊಟ್ಟೆಯಲ್ಲಿ ಮದ್ದು ಬರುತ್ತೆ ಅವನಿಗೆ ಹೊಟ್ಟೆ ಹಸಿವು ಆಗೋದೇ ಇಲ್ಲ. ಯಾವಾಗ ಆಗುತ್ತೆ? ಹನ್ನೆರಡು ಒಂದು. ಅಲ್ಲಿ ಸರ್ ಇದೆಲ್ಲ ಈಗಿನೆಲ್ಲ ಜಂಕ್ ಫುಡಿಂದ ಇದೆಲ್ಲ ಆಗ್ತಿರ್ಬೋದು ಅಂತ ಹೇಳ್ಬೋದು. ಇಲ್ಲ, ಜಂಕ್ ಫುಡಿಂದು ಪಾರ್ಟ್ ಇದರಲ್ಲಿ ಥರ್ಟಿ ಪರ್ಸೆಂಟ್ ಇದ್ದರೆ ಸೆವೆಂಟಿ ಪರ್ಸೆಂಟ್ ಇದೇ ಇದೆ. ಆಮೇಲೆ ಆತ ಮಾತನಾಡುವಂಥ ಮಾತಿನಲ್ಲಿ ಅರ್ಥವಿರ್ಲಾರ್ದ ಮಾತಾಡ್ತಾನೆ. ಅನ್ನಪ್ಪ, ನೀವು ಯಾವುದೇ ಒಂದು ನೀವು ಮೊಣಕಾಲು ನೋವು ಬಗ್ಗೆ ಹೇಳ್ತಾ ಇದ್ರೆ ಆತ ತಲೆನೋವು ಬಗ್ಗೆ ಮಾತಾಡ್ತಿರ್ತಾನೆ. ಆತನ ವರ್ಚಸ್ಸೇ ಫುಲ್ ಚೇಂಜ್ ಆಗುತ್ತೆ. ಆತನ ವೀಕ್ಷಕರೇ, ನೀವು ಯಾರಿಗೆ ಹೊಟ್ಟೆಯಲ್ಲಿ ಮದ್ದು ಬಿದ್ದಿರುತ್ತೆ, ಉದಾಹರಣೆ ನಿಮ್ಮ ಮಿತ್ರನಿಗೆ ಬಿತ್ತು ಅಂತ ಹೇಳ್ತಾರೆ, ಆತನ ಬಿಹೇವಿಯರ್ ಹೇಗಿರುತ್ತೆ? ಬಂದ ಕೂಡಲೇ ಏನಪ್ಪ ಆರಾಮಿದೆಯಾ, ಒಂದು ಒಳ್ಳೆ ನಗುಮುಖದಿಂದ ಮಾತಾಡ್ತಿರ್ತಾನೆ. ಆಕಸ್ಮಿಕವಾಗಿ ನಿಮ್ಮ ಜೊತೆ ಬಂದ ಕೂಡಲೇ ರೂಡ್ಲಿ ಮಾತಾಡೋದು, ನೆಗೆಟಿವ್ ಎಲ್ಲ ಮಾತಾಡೋದು, ಇದು ಹೊಟ್ಟೆಯಲ್ಲಿ ಬಿದ್ದಿರುವಂಥ ಮದ್ದಿನ ಲಕ್ಷಣಗಳು. ಸೊ ಇದರಿಂದ ಬಚಾವಾಗುವ ಉಪಾಯ ಹೇಗೆ? ಇನ್ನೂ ಕೆಲವೊಬ್ರು ಹೇಳ್ತಾರೆ ವಾಂತಿ ಮಾಡಿಸ್ಬೇಕು. ಹೌದು, ವಮನ ಸರ್ವಶ್ರೇಷ್ಠ, ಆಯುರ್ವೇದದಲ್ಲಿ ಉಲ್ಲೇಖವಿದೆ. ಆದರೆ ವಮನಕ್ಕಿಂತ ವಮನ ಮಾಡಿಸಿದ್ದಾದ್ಮೇಲೂ ಇನ್ನೂ ಕೆಲವೊಬ್ಬರಿಗೆ ಅದು ಹಾಗೇ ಇರುತ್ತೆ. ಇದಕ್ಕೆ ಒಂದು ನಾನು ಒಂದು ಉಪಾಯವನ್ನು ಹೇಳ್ತೀನಿ ವೀಕ್ಷಕರೇ. ಈ ಉಪಾಯವನ್ನು ನೀವು ಮಾಡಿಕೊಳ್ಳಿ, ಖಂಡಿತವಾಗಿಯೂ ನಿಮ್ಮ ಹೊಟ್ಟೆಯಲ್ಲಿರುವಂಥ ಮದ್ದು ಏನೇ ವಿಷ ಇರಲಿ, ಟಾಕ್ಸಿನ್ಸ್ ಇರಲಿ, ಅವೆಲ್ಲ ಕಿತ್ಕೊಂಡು ಹೊರಗಡೆ ಬರ್ತವೆ. ಇನ್ನೊಂದು ಮೂಲ ಲಕ್ಷಣ, ಅವನಿಗೆ ಹೊಟ್ಟೆ ನೋವು ಭಾಳ ಇರುತ್ತೆ ಒಮ್ಮೊಮ್ಮೆ. ಮೂಲ ಅದು ಮದ್ದು ತನ್ನ ಪ್ರಭಾವ ಅತಿ ಹೆಚ್ಚು ಬಿದ್ದಾಗ ಅವನಿಗೆ ಹೊಟ್ಟೆಯಲ್ಲಿ ನೋವು ಕಾಣುತ್ತದೆ. ಹಾಸ್ಪಿಟಲ್ಗೆಲ್ಲ ಹೋಗಿ ಅಥವಾ ಸ್ಕ್ಯಾನಿಂಗ್ ಎಲ್ಲ ಮಾಡಿ ತೋರಿಸಿದಾಗ ಅದೆಲ್ಲ ಅವನಿಗೆ ನಾರ್ಮಲೇ ಬರುತ್ತೆ. ಡಾಕ್ಟ್ರಿಗೂ ಸಮೇತ ಅರ್ಥ ಆಗೋದಿಲ್ಲ, ಇದೇನಪ್ಪ ಇದು ಈತ ಪೇನ್ ಅಂತ ಹೇಳ್ತಾ ಇದ್ದಾನೆ, ಬಟ್ ಸ್ಕ್ಯಾನಿಂಗ್ ಮಾಡ್ತಿದ್ರೆ ಏನು ತೋರಿಸ್ತಾ ಇಲ್ಲ ಅಂತೇಳಿ. ಸರಿ, ಈಗ ನಾನು ಆ ಉಪಾಯದ ಕಡೆ ಬರ್ತೀನಿ. ಇದಕ್ಕೆ ನೀವು ಬಾಲ್ ಹಿರಡ ಅಂಥೇಳಿ ಒಂದು ವನಸ್ಪತಿ ಬರುತ್ತೆ. ವನಸ್ಪತಿ ಅನ್ನೋಕ್ಕಿಂತ ಕಾಯಿ, ಅದು ಹರಿತಕಿಯ ಜಾತಿಯಲ್ಲೇ ಒಂದು ಸಣ್ಣ ಜಾತಿ. ಬಾಲ್ ಹಿರಡ, ನೆಲಾವರೆ, ಆಮೇಲೆ ದೊಡ್ಡ ಹರಡ ಹರಿತಕಿ ಇದು, ಆಮೇಲೆ ವಿಭಿತಕಿ, ಆಮ್ಲಕ್ಕಿ, ಸೈಂದ್ರ ಲವಣ, ಪಾದರ ಲವಣ. ಬಿ ಪಿ ಇದ್ನಪ್ಪ ಒಂಚೂರು ಕಡಿಮೆ ಮಾಡ್ಕೊಳ್ಳಿ, ಅದು ಬಿ ಪಿ ಇದ್ದವ್ರಿಗೆ ಉಪ್ಪಿನ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಇದನ್ನೆಲ್ಲ ಕುಟ್ಟಿ ಚೂರ್ಣ ಮಾಡಿ ವಸ್ತ್ರಗಾಳಿಕ ಮಾಡಿಕೊಂಡು ಇದು ರಾತ್ರಿ ಮಲಗುವ ಸಮಯದಲ್ಲಿ ಒಂದು ಚಮಚ ನೀರಿನಲ್ಲಿ ಹಾಕ್ಕೊಂಡು ಕುಡಿದು ಮಲಗಬೇಕು. ಯಾವ ನೀರು? ಬಿಸಿನೀರಲ್ಲಿ. ಹೀಗೆ ನೀವು ಪ್ರತಿ ದಿವಸ ಮಾಡ್ತಾ ಹೋದರೆ ನಿಮ್ಮ ಏನು ಮದ್ದಿರುತ್ತಲ್ಲ ಎಲ್ಲಕ್ಕೆಲ್ಲ ಮದ್ದು ನಿಮ್ಮ ಹೊಟ್ಟೆಯ ಮುಖಾಂತರವಾಗಿ ಸಾಫಾಗುತ್ತೆ, ಅಗ್ನಿ ಪ್ರದೀಪ್ತ ಆಗುತ್ತೆ. ಅಗ್ನಿ ಪ್ರದೀಪ್ತ ಅಂದರೆ ಏನು? ನಮ್ಮಲ್ಲಿ ಅಗ್ನಿ ಇರುತ್ತೆ, ನಾಲ್ಕು ಪ್ರಕಾರದ ಅಗ್ನಿಗಳು: ವಿಷಮಾಗ್ನಿ, ತೀಕ್ಷ್ಣಾಗ್ನಿ, ಸಮಾಗ್ನಿ, ಮಂದಾಗ್ನಿ. ವಿಷಮಾಗ್ನಿ ಅಂದರೆ ಒಮ್ಮೆ ಹೊಟ್ಟೆ ಹಸಿಯುತ್ತೆ, ಒಮ್ಮೆ ಹೊಟ್ಟೆ ಹಸಿಯುವುದಿಲ್ಲ, ಅಂದ್ರೆ ಅದ್ರ ಬ್ಯಾಲೆನ್ಸ್ ಪರ್ಫೆಕ್ಟ್ ಇರೋದಿಲ್ಲ. ತೀಕ್ಷ್ಣಾಗ್ನಿ ಅಂದ್ರೆ ನೀವು ಸದ್ಯ ನೀವು ಎರಡು ಸೇರು ಅನ್ನ ಊಟ ಮಾಡ್ತೀರಿ, ಮತ್ತೆ ಅವನಿಗೆ ಹೊಟ್ಟೆ ಹಸಿವು ಇನ್ನೂ ಹೆಚ್ಚಾಗುತ್ತೆ, ಅದಕ್ಕೆ ತೀಕ್ಷ್ಣಾಗ್ನಿ. ಸಮಾಗ್ನಿ ಅಂದ್ರೆ ಎಲ್ಲ ಬ್ಯಾಲೆನ್ಸ್ ಇರುತ್ತೆ. ಮಂದಾಗ್ನಿ ಅಂದ್ರೆ ಅಗ್ನಿನೇ ಮಂದು, ಅವನಿಗೆ ಹೊಟ್ಟೆ ಹಸಿವೆ ಆಗೋದಿಲ್ಲ. ಇದೆಲ್ಲ ಕಾರಣದಿಂದ ಮುಕ್ತರಾಗ್ತೀರಿ. ಅದು ಮುಗಿದ ಆದ ಮೇಲೆ ಚಿತ್ರಮೂಲದ ಬೇರು, ಹರಿತಕಿ, ವಿಭೀತಕಿ, ಪಿಪ್ಪಲಿ ಈ ಮೂರನ್ನೆಲ್ಲ ಚೂರ್ಣ ಮಾಡಿ ತುಪ್ಪದ ಜೊತೆ ಸೇವನೆ ಮಾಡೋದ್ರಿಂದ ನಿಮ್ಮ ಈ ಮದ್ದಿನ ಸಮಸ್ಯೆ ಸಂಪೂರ್ಣವಾಗಿ ನಾಶ ಆಗಿ ಈ ಮದ್ದಿನಿಂದ ಮುಕ್ತರಾಗ್ತೀರಿ. ಇನ್ನೂ ಒಂದು, ಈಗ ಹೆಂಗೆ ಸರ್ ಮತ್ತೆ ನಾವು ಹೊರಗಡೆ ಹೋದಾಗೆಲ್ಲ ನಾವು ಊಟ ಮಾಡಲೇಬೇಕಾಗತ್ತೆ, ನಮ್ಮ ಕರೀತಾರ ಊಟ ಮಾಡು ಅಂಥೇಳಿ, ಅವಾಗ ಹೇಗೆ? ಅದು ನಿಮ್ಮದು ಯಾವುದೇ ಪರಿಸ್ಥಿತಿ ಆಗಿದ್ದಾಗೂ ಊಟ ಮಾಡಿದ ಕೂಡಲೇ ನೀವು ಬಾಯಲ್ಲಿ ಯಾಲಕ್ಕಿ ಹಾಕಿಕೊಳ್ಳುವ ಅಭ್ಯಾಸ ಮಾಡಿಕೊಳ್ಳಿ. ಯಾಲಕ್ಕಿನೇ ಏಕೆ? ಯಾಲಕ್ಕಿಯ ಗುಣಗಳನ್ನು ನೀವು ಓದ ಓದಿದಾಗ ಅದು ವಿಷನಾಶಕವಾಗಿದೆ, ಹಾಗೂ ಹೊಟ್ಟೆಯಲ್ಲಿ ವಿಷ ಇದ್ದರೆ ಅದು ಸ್ಪಾಟ್ನಲ್ಲಿ ನಿಮಗೆ ವಾಮಿಟ್ ಮುಖಾಂತರ ಹೊರಗಡೆ ದಬ್ಬಿಡುತ್ತೆ. ಈಗ ಇತ್ತೀಚೆಗೆಲ್ಲ ಈಗ ನಾವು ವೈದ್ಯರೆಲ್ಲ ಹೇಳಿದಾಗ ನಿಮ್ಮ ಹೊಟ್ಟೆಯಲ್ಲಿ ಮದ್ದು ಹಾಕಿದ್ದಾರೆ ಅಂತ ಹೇಳಿದರೆ ಇತ್ತೀಚೆಗೆ ಯಾರೂ ನಂಬೋದಿಲ್ಲ. ಅದೇ ಒಬ್ಬ ಡಾಕ್ಟ್ರು ನಿಮಗೆ ನಿಮಗೆ ಫುಡ್ ಪಾಯ್ಸನ್ ಆಗಿದೆ ಅಂದ್ರೆ ಆವಾಗ ನಂಬ್ತೀರಿ. ಅಲ್ಲಿ ಏನು ಬಂತು ಶಬ್ದ ಕೊನೆಯಲ್ಲಿ? ಫುಡ್ ಪಾಯ್ಸನ್. ಪಾಯ್ಸನ್ ಅಂದರೆ ವಿಷ ಆಯ್ತಲ್ಲ. ಇದು ಇದೇ ವೀಕ್ಷಕರೇ, ನನ್ನ ಮಾಹಿತಿ ಪ್ರ ಅನುಸಾರವಾಗಿ ಇದು ನಡೆದಿರುವಂಥ ನೂರಕ್ಕೆ ನೂರು ಸತ್ಯ. ಇದರಿಂದ ತಾವು ನಾ ಹೇಳಿರುವಂಥ ಉಪಾಯವನ್ನು ಮಾಡಿಕೊಂಡು ತಾವು ಆ ಹೊಟ್ಟೆಯ ಹೊಟ್ಟೆಯಲ್ಲಿ ಹಾಕಿರುವಂಥ ಕೈ ಮಸುಕಿ ಮದ್ದಿನಿಂದ ಮುಕ್ತರಾಗಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ಥರದ ಆಯುರ್ವೇದ ಫ್ಯಾಕ್ಟನ್ನು ತಿಳಿಯಲು Baba Hakim Karnataka ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಪುನಃ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.